ಕಿಚ್ಚ ಆಕ್ಟಿಂಗ್ ಅಂತೂ ಸಖತ್ತು. ಅಭಿನಯ ಚಕ್ರವರ್ತಿ ಅಂತ ಸುಮ್ ಸುಮ್ನೆ ಹೇಳಲ್ಲ, ಅಭಿನಯಕ್ಕೆ ಚಕ್ರವರ್ತಿ ಕಿಚ್ಚ ಸುದೀಪ್ಗೆ ಜೈ.
ಅಂತಂದು ಆ ಒಂದು 20 ಮಿನಿಟ್ಸ್ ಅಲ್ಲಿ ಆ ಒಂದು ಎಂಟ್ರಿಲಿ ಒಂದೊಂದು ಸಸ್ಪೆನ್ಷನ್ ಐತೆ ಅಂದ್ರೆ ನೆಕ್ಸ್ಟ್ ಏನಾಗತ್ತಾ, ನೆಕ್ಸ್ಟ್ ಏನಾಗತ್ತಾ, ನೆಕ್ಸ್ಟ್ ಏನಾಗತ್ತಾ, ಯಾವ ತರ ಫೇಸ್ ಮಾಡ್ದಾನ, ಅವು ಅವ್ರು ಬರೋಂತ ವಿಲನ್ಸ್ ಎಲ್ಲ ಬಂದು ಅವ್ರಿಗೆ ಕೊಡೋಂತ ಟ್ರೀಟ್ಮೆಂಟ್ಗೆಲ್ಲ ಇವ್ರು ಯಾವ ತರ ಫೇಸ್ ಮಾಡ್ತಾರ, ಆ ಅರ್ಜುನ್ ಮಹಾಕ್ಷಯ್ ಯಾವ ತರ ಫೇಸ್ ಮಾಡ್ತಾನ ಅದನ್ನೆಲ್ಲ ಅನ್ನೋದು ಎಷ್ಟು ಸಸ್ಪೆನ್ಷನ್ ಇಂದ ಎಷ್ಟು ಥ್ರಿಲ್ ಆಗಿ ತೋರಿಸಿದ್ದಾರೆ. ನೆಕ್ಸ್ಟ್ ನೆಕ್ಸ್ಟ್ ಹಾಫಿಗೋಸ್ಕರ ವೇಟ್ ಮಾಡಕತ್ತೀವಿ, ಅದನ್ನೆಲ್ಲ ಯಾವ ತರ ಕ್ಲಿಯರ್ ಮಾಡ್ತಾನೆ ಅನ್ನೋದು. ಜೈ ಕಿಚ್ಚ ಬಾಸ್. ಇದನ್ನ ಕ್ಲಿಯರ್ ಮಾಡಿ ಆದ್ಮೇಲೆ ಪಕ್ಕ ಲೋಕಲ್ ಇದು ಮಾಸ್ ಥ್ರಿಲ್ಲರ್ ಮೂವಿ ಆಗೇ ಆಗುತ್ತೆ ಪಕ್ಕ ಇದು.
ಫಸ್ಟ್ ಹಾಫ್ ಎಮೋಷನ್ ಇದೆಯಾ, ಆಕ್ಷನ್ ಇದೆಯಾ?
ಎಮೋಷನಲ್ ಇಲ್ಲ, ಎಲ್ಲ ಬರೀ ಥ್ರಿಲ್ಲರ್. ನೆಕ್ಸ್ಟ್ ಸಸ್ಪೆನ್ಷನ್ ಏನಾಗುತ್ತೆ, ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ಏನಾಗುತ್ತೆ ಅನ್ನೋ ನಮಗೆ ತಲೆ ಆಫ್ ಆಗೋಗುತ್ತೆ. ನೆಕ್ಸ್ಟ್ ಏನ್ ಮಾಡ್ದಾನೆ, ಏನ್ ಮಾಡ್ದಾನೆ ಅಂತಂದು ಅಷ್ಟೊಂದು ಕ್ಯೂರಿಯಾಸಿಟಿ, ಕ್ಯೂರಿಯಾಸಿಟಿ, ಕ್ಯೂರಿಯಾಸಿಟಿ. ಆ ಜೊತೆಗಿರೋ ಪೊಲೀಸ್ಗಳೆಲ್ಲ ಎದುರ್ತಿದ್ರೆ ಅರ್ಜುನ್ ಮಹಾಕ್ಷಯ್ ಒಬ್ನೇ ಅವ್ರಿಗೆಲ್ಲ ಸಾಥ್ ಕೊಟ್ಟು ಯಾವ ತರ ಚೇಂಜ್ ಮಾಡ್ತಾನೆ ಅನ್ನೋದನ್ನ ನೋಡ್ಬೇಕು. ನೆಕ್ಸ್ಟ್ ಹಾಫ್ ಅಲ್ಲಿ ಒಂದು ನಾವು ವೇಟ್ ಮಾಡ್ತೀವಿ, ಏನಾಗುತ್ತೆ ಏನಾಗುತ್ತೆ ಅನ್ನೋದ್ರಲ್ಲಿ.
ಮಸ್ತ್ ಹೇಗಿದೆ ಸರ್ ಮೂವಿ?
ನಾವು ಮೂವಿ ಚೆನ್ನಾಗೇ ಇದೆ. ಫಸ್ಟ್ ಆಫ್ ಆಲ್ ನಾನು ಇವ್ರ ಫ್ಯಾನು ಅಂತ ಮಾತಾಡ್ತಾ ಇಲ್ಲ, ನಾನು ಒಬ್ಬ ರಾಕಿಂಗ್ ಸ್ಟಾರ್ ಫ್ಯಾನು, ಯಶ್ ಅಭಿಮಾನಿ. ಆದರೆ ಮೂವಿ ಚೆನ್ನಾಗಿದೆ.
ಸಸ್ಪೆನ್ಷನ್ ಅಲ್ಲಿ
ಇವಾಗ
ಸ್ವಲ್ಪ ಜೋರಾಗಿ ಮಾತಾಡಿ.
ರೀಸೆಂಟಾಗಿ ಪುಷ್ಪ 2 ಬಂತು ಗೊತ್ತಾ? ಆ ಮೂವಿ ಪ್ರೈಸ್ ಟಿಕೆಟ್ ಬಂದ್ಬಿಟ್ಟು ನಮ್ಮ ಕರ್ನಾಟಕದಲ್ಲಿ ಕೂಡ 1000 ರೂಪಾಯಿ, 1200, 1500 ಮಾಡಿದ್ದಾರೆ. ನಮ್ಮ ಕನ್ನಡ ಸಿನಿಮಾಗ ಆಪರ್ಚುನಿಟಿ ಮಾಡ್ತಾ ಇಲ್ಲ ನಮ್ಮ ಕನ್ನಡದವರು, ಸರಿನಾ? ಆಂಧ್ರದಲ್ಲಿ ಮಾಡಿದ್ರೆ ಅವ್ರು ಬೇರೆ ಥರ. ಪುಷ್ಪ 2 ಆಂಧ್ರದಲ್ಲಿ ರಿಲೀಸ್ ಆಗಿ ಅವ್ರು 1500 ಮಾಡ್ಕೊಂಡಿದ್ರೆ ಅದು ಬೇರೆ ಥರ. ನಮ್ಮ ಕರ್ನಾಟಕದಲ್ಲಿ ಕೂಡ ಮಾಡಿದ್ದಾರೆ ಸರ್, ಆದರೆ ನಮ್ಮ ಕನ್ನಡ ಸಿನಿಮಾಗೆ ಆ ರೇಟ್ ಮಾಡ್ತಾ ಇಲ್ಲ. ಯಾಕೆ ನಮ್ಮ ಇಂಡಸ್ಟ್ರಿ ಹಿಂಗಿದೆ ಅಂತ ಗೊತ್ತಿಲ್ಲ ಸರ್. ಅಂದರೆ ನಾನು ಇದು ಮಾತ್ರ ಹೇಳಕ್ ಬಂದಿದ್ದೀನಿ ಇವಾಗ. ಆದರೆ ತೆಲುಗು ಇಂಡಸ್ಟ್ರಿಯಲ್ಲಿ ಅವ್ರು ಹೆಂಗಾದ್ರೂ ಮಾಡ್ಕೊಳ್ಳಿ, ಕರ್ನಾಟಕದಲ್ಲಿ ಯಾಕೆ ಆಪರ್ಚುನಿಟಿ ಕೊಡ್ತಾ ಇದ್ದೀರಾ ಬೇರೆ ಸಿನಿಮಾಗೆಲ್ಲ ಇಷ್ಟು ಪ್ರೈಸು ಹೇಳಿ? ನಮ್ಮ ಕನ್ನಡ ಸಿನಿಮಾಗೆ ಅವಕಾಶ ಮಾಡ್ಕೊಡಿ. ಇವಾಗ ರೀಸೆಂಟಾಗಿ ರಿಲೀಸ್ ಆಗಿಬಿಟ್ಟು ಒಂದೇಗೆ 300 ಕೋಟಿ ಮಾಡಿಬಿಟ್ಟು ಪುಷ್ಪ 2 ಅಂತ ಹೇಳ್ತಾರಲ್ಲ, ನಮ್ಮ ಕನ್ನಡ ಇಂಡಸ್ಟ್ರಿಗೆ ಮಾಡ್ರಿ. 1000 ರೂಪಾಯಿ, 1000 ರೂಪಾಯಿ ಮಾಡಿ ಸಾಕು. ನಮ್ಮ ಕನ್ನಡ ಇಂಡಸ್ಟ್ರಿ ಬೇರೆ ಲೆವೆಲ್ ಅಲ್ಲಿ ಕೂರಿಸ್ತಾರೆ ನಮ್ಮ ಹೀರೋಗಳು, ಸರಿನಾ? ಫಸ್ಟ್ ನಮ್ಮ ತಾಯಿನ ನಾವು ಪ್ರೀತಿಸ್ಕೊಳ್ಳೋಣ, ಆಮೇಲೆ ಪಕ್ಕದವ್ರ ತಾಯಿ ನೋಡ್ಕೊಳ್ಳೋಣ. ಅರ್ಥ ಆಯ್ತಾ? ನಿಮ್ಗೆ ಹೇಳಿದ್ದು ಅರ್ಥ ಆಯ್ತಾ? ನಮ್ಮ ತಾಯಿನ ನಾವು ಪ್ರೀತಿಸೋದು ಕಲ್ತ್ಕೊಳ್ಳೋಣ, ಆಮೇಲೆ ಪಕ್ಕದವ್ರ ತಾಯಿನ ನೋಡ್ಕೊಳ್ಳೋಣ. ಧನ್ಯವಾದಗಳು.